ರಾಜ್ಯ ಸರ್ಕಾರಕ್ಕೆ ಒಂದು ಸಾವಿರ ದಿನಗಳು ತುಂಬ್ತಾ ಇದೆ ಅಂತೇಳಿ ಹಾವೇರಿಯಲ್ಲಿ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ? ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಅಂತ ಯಾರಿಗೂ ಗೊತ್ತಿಲ್ಲ. ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರೆ ಮಾಧ್ಯಮದವ್ರಿಗೆಲ್ಲ ನೀವು ಯಾರು ಏಜೆಂಟು ಅಂತ ಪತ್ರಿಕೆಯವರೆಲ್ಲ ಪತ್ರಿಕೆ ಪತ್ರಿಕೆಯವ್ರನ್ನೆಲ್ಲ ಅವ್ರ ಮೇಲೆ ರೇಗುವಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ. ಒಂಥರ ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ ಅವ್ರಿಗೆ. ಅಲ್ಲಿ ಡಿ ಕೆ ಶಿವಕುಮಾರ್ ನಾನೇನು ದೆಹಲಿಯಲ್ಲಿ ಹೋಗಿ ಗಾಳಿ ಕುಡಿಯಕ್ಕೆ ಹೋಗಿದ್ನ, ರಾಜಕೀಯ ಮಾಡೋಕ್ಕೆ ಬಂದಿರೋದು ಅಂತಾರೆ. ಇಲ್ಲಿ ಮಹದೇವಪ್ಪ ಐದು ವರ್ಷ ಸಿದ್ದರಾಮಯ್ಯನವರೇ ಅಂತಾರೆ. ಅಂದರೆ ಯಾವ ಸಾಧನೆಗೋಸ್ಕರ ನೀವು ಸಾ ಸಾವಿರ ದಿನಗಳನ್ನು ಕಂಪ್ಲೀಟ್ ಮಾಡಿದ್ರಿ? ಕರಾಳ ದಿನಗಳು. ಈ ಸಾವಿರ ದಿನಗಳೇನಿದೆ ಕರಾಳ ದಿನಗಳು. ಒಂದು ಕಡೆ ರೇಷನ್ ಕಾರ್ಡನ್ನು ರದ್ದು ಮಾಡಿದ್ದೀರ, ಒಂದು ಕಡೆ ಬಗರಕುಂ ಸಾಗುವಳಿ ಜಮೀನನ್ನು ರೈತ ಯಾರಿಗೂ ಕೊಡ್ತಾ ಇಲ್ಲ, ಒಂದು ಕಡೆ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಹಾದಿ ಹಿಡ್ದಿದ್ದಾರೆ. ಇದು ಎಂಬತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾ ಇದ್ದಾರೆ. ನಮಗೆ ಬದುಕಕ್ಕೆ ಆಗ್ತಾ ಇಲ್ಲ, ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಮತ್ತು ಬಿಲ್ಲು ನಮಗೆ ಸಿಗ್ತಾ ಇಲ್ಲ. ಅವರು ಡೇಟನ್ನು ಡಿಕ್ಲೇರ್ ಮಾಡಿದ್ದಾರೆ, ನಾವು ಪ್ರತಿಭಟನೆ ಮಾಡ್ತೀರಿ ಅಂತ. ಮತ್ತು ಅಬಕಾರಿದಂತೂ ಒಂದು ಆರು ಸಾವಿರ ಕೋಟಿ ಡೀಲ್ ಮೊನ್ನೆ ಅಧಿವೇಶನದಲ್ಲೂ ನಾವು ಮಾತಾಡಿದ್ರಿ. ಆರು ಸಾವಿರ ಕೋಟಿ ರಾಹುಲ್ ಗಾಂಧಿಗೆ ಹೋಯ್ತಾ, ಸಿದ್ದರಾಮಯ್ಯನಿಗೆ ಹೋಯ್ತಾ? ಈ ಆರು ಸಾವಿರ ಕೋಟಿನೇ ತಗೊಂಡು ಅಲ್ಲಿ ಸಾವಿರ ದಿನದ ನಿಮ್ಮ ಸಮಾವೇಶನ ಮಾಡ್ತಾ ಇದ್ದೀರಾ. ಒಂದು ಕಡೆ ರೈತರ ಆತ್ಮಹತ್ಯೆ, ಇನ್ನೊಂದು ಕಡೆ ಅಧಿಕಾರಿಗಳು ಸರಣಿ ರೀತಿ ಆತ್ಮಹತ್ಯೆಗಳನ್ನು ಮಾಡ್ಕೊತಾ ಇದ್ದಾರೆ. ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ. ಕಳೆದ ಆರು ತಿಂಗಳಿಂದ ಸುಮಾರು ಎಂಟುನೂರಕ್ಕೂ ಹೆಚ್ಚು ಔಷಧಿಗಳು ಬೇಕಾಗಿತ್ತು. ನೂರೈವತ್ತು ಔಷಧಿಗಳು ಮಾತ್ರ ಕೊಡ್ತಾ ಇದೆ. ಜೀವರಕ್ಷಕ ಔಷಧಿಗಳೇನಿದೆ, ಹಾವು ಕಚ್ಚಿದ್ರೆ ಅದಕ್ಕೂ ಇಲ್ಲ, ನಾಯಿ ಕಚ್ಚಿದ್ರೆ ಅದಕ್ಕೂ ಇಲ್ಲ. ಈ ಸರ್ಕಾರಕ್ಕೆ ಏನು ಕಚ್ಚಿದೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಆ ರೀತಿ ಒಂದು ಸಾವಿರ ದಿನಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸರ್ಕಾರ ಬಂದಾಗಿಂದನೂ ಕೂಡ ಅಧಿಕಾರದ ಕಿಚ್ಚಾಟ, ಏಯ್ಟಿ ಪರ್ಸೆಂಟ್ ಕಮಿಷನನ್ನು ಲೂಟಿ ಹೊಡೆದಿರೋ ಆಪಾದನೆಯನ್ನು ಸರ್ಕಾರ ಎದುರಿಸ್ತಾ ಇದೆ. ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ, ಇನ್ನೊಬ್ಬ ಮಂತ್ರಿ ರಾಜೀನಾಮೆ ಕೊಡಬೇಕು, ಅಬಕಾರಿ ಮಂತ್ರಿ. ಅದಕ್ಕೆ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಗ್ಯಾರಂಟಿ ಸಂಬಂಧಪಟ್ಟ ಸರ್, ಶಕ್ತಿ ಒಂದ್ ನಿಮಿಷ, ಶಕ್ತಿಗೆ ಶಕ್ತಿ ಗ್ಯಾರಂಟಿ ಸಂಬಂಧಪಟ್ಟಂಗೆ ಸರ್.
ಗೋವಾದಲ್ಲಿ ಡಿ ಕೆ she ಅವರು ರೆಸಾರ್ಟ್ ಮಾಡ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ರೆಸಾರ್ಟ್ ರೆಸಾರ್ಟ್ ಮಾಡ್ತಿದ್ದಾರೆ ಗೋವಾದಲ್ಲಿ ಅಂತ ಡಿ ಕೆ ಶಿವಕುಮಾರ್ ಅವರು.
ಯಾರು?
ಶಾಸಕರು ಟೂರ್ ಹೋಗ್ತಾರ.
ಇಲ್ಲ, ಈಗ ನೋಡಿ ಮೊನ್ನೆ ಇದಕ್ಕೆಲ್ಲ ಫಾರಿನ್ ಟೂರ್ ಕಳಿಸಿದ್ದಾರೆ, ಸಿದ್ದರಾಮಯ್ಯನವ್ರ ಕಡೆ ಕಳಿಸಿರೋದು, ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯನವ್ರ ಕಡೆನೇ ಕಳಿಸಿರೋದು. ಅದಕ್ಕೆ ಡಿ ಕೆ ಶಿವಕುಮಾರ್ ಮಾಡ್ತಾರೆ. ನಾನೇನು ಡೆಲ್ಲಿ ಗಾಳಿ ಕುಡಿಯಕ್ಕೆ ಬಂದಿಲ್ಲ ಅಂದಮೇಲೆ ಅರ್ಥ ಆಯ್ತಲ್ಲ, ಗನ್ ಹಿಡ್ಕೊಂಡೇ ಬಂದಿದ್ದಾರೆ, ರಾಜಕೀಯದ ಗನ್ನು ರಾಜಕೀಯದ ಗನ್ ಹಿಡ್ಕೊಂಡು ಅವರು ಅವ್ರ ತಮ್ಮ ಇಬ್ಬರು ಬೀದಿಗಿಳಿದಿದ್ದಾರೆ. ನೋಡೋಣ ಯಾರನ್ನ ಯಾರು ರಾಜಕೀಯವಾಗಿ ಶೂಟ್ ಮಾಡ್ತಾರೋ ನೋಡೋಣ, ಕಾಯೋಣ.
ಬೈ ಭೈರತಿ ಬಸವರಾಜ್ ಅವರ ಬಂಧನ ಆಗಿದೆ ಸರ್.
ಸರ್, ಶಕ್ತಿಗೆ ಸಂಬಂಧಪಟ್ಟಂಗೆ ಸ್ಮಾರ್ಟ್ ಕಾರ್ಡ್ ಸ್ಮಾರ್ಟ್ ಕಾರ್ಡ್ ಶಕ್ತಿಗೆ ಸಂಬಂಧಪಟ್ಟಂಗೆ ನಿನ್ನೆ ಒಂದು ಸಂಪುಟದ ತೀರ್ಮಾನ ಆಗಿದೆ, ಅದು ಸರಿನಾ ಹೇಗೆ?
ಅದು ಆ ಥರದ್ದು ಒಳ್ಳೇದಲ್ಲ. ಇವ್ರೇನು ಹೇಳಿದ್ರು, ಎಲ್ಲ ಮಹಿಳೆಯರಿಗೂ ಫ್ರೀ ಅಂದರು. ಎಲ್ಲ ಮಹಿಳೆಯರು, ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ ಅಂದರು. ಈಗ ಆಧಾರ್ ಕಾರ್ಡ್ ಅಂದರು, ಈಗ ಸ್ಮಾರ್ಟ್ ಕಾರ್ಡ್ ಅಂತ. ಇನ್ನು ಸ್ಮಾರ್ಟ್ ಕಾರ್ಡ್ ಕೊಡೋದ್ರಲ್ಲೇ ಆ ಆರು ತಿಂಗಳು ವರ್ಷ ಕಳೆದು ಬಿಡ್ತಾರೆ. ಆಮೇಲೆ ಸಿಕ್ದವ್ರಿಗೆ ಸಿಕ್ತು, ಸಿಗದೇ ಇರೋ ಸಿಗಲ್ಲ. ಅಂದರೆ ಸರ್ಕಾರ ಪಾಪರ್ ಆಗಿದೆ. ಆಸ್ಪತ್ರೆಗಳಲ್ಲಿ ಮೆಡಿಸಿನ್ ತೊಗೊಳಕ್ಕೂ ದುಡ್ಡಿಲ್ಲ. ಅದಕ್ಕೇನು ಮಾಡ್ತಾ ಇದ್ದಾರೆ, ಈಗ ಶಕ್ತಿ ಯೋಜನೆ ಬಸ್ಗಳು ಸಂಖ್ಯೆ ಕಡಿಮೆ ಮಾಡ್ತಾರೆ, ಸಂಖ್ಯೆ ಕಡಿಮೆ ಮಾಡ್ತಾರೆ. ಹಾಳಾಗೋಗಿದೆ ಟ್ರಾನ್ಸ್ಪೋರ್ಟ್ ಅಂತೂ ಹಾಳಾಗೋಗಿದೆ. ಶಾಲಾ ಮಕ್ಕಳನ್ನ ಕರ್ಕೊಂಡೋಗಿ ಲಾರಿಯಲ್ಲಿ ಕರ್ಕೊಂಡೋಗಿ ಪ್ರವಾಸ ಕರ್ಕೊಂಡೋಗಿ ಯಾರನ್ನ ನೋಡಿದ್ರ? ಈ ಸರ್ಕಾರ ದಿವಾಳಿ ಆಗಿರೋದಕ್ಕೆ ಇಷ್ಟು ಮಾನ ಮರ್ಯಾದೆ ಇಲ್ದೇ ಇರೋ ಸರ್ಕಾರಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಮಕ್ಕಳನ್ನ ಏನಾದ್ರು ಅನಾಹುತ ಆಗಿದ್ರೆ ಯಾರು ಜವಾಬ್ದಾರಿ? ನಿಮ್ ಯೋಗ್ಯತೆಗೆ ಒಂದು ಬಸ್ ಕೊಡಕ್ ಯೋಗ್ಯತೆ ಇಲ್ಲ ಅಂತಾರೆ ಸರ್ಕಾರ. ಏನ್ ಕ್ರಿ, ನೀವು ಬದುಕಿದ್ರು ಒಂದೇ, ಸತ್ರು ಒಂದೇ. ಈ ಸರ್ಕಾರ ನಾಲಾಯಕ್ ಸರ್ಕಾರ ಇದು.
ಈಗ ಕೊಲೆ ಕೇಸಲ್ಲಿ
ಸರ್, ಭೈರತಿ ಬಸವರಾಜ್ ಅವ್ರು ಬಂಧನ.
ನ್ಯಾಯ ಎಲ್ಲರಿಗೂ ಒಂದೇ. ಈ ಬಿಜೆಪಿಯನ್ನ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಅವರು ಕೇಸ್ಗಳನ್ನ ದಾಖಲು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹಣನೂ ಖರ್ಚು ಮಾಡ್ತಾ ಇದ್ದಾರೆ. ನಾವು ಕಾನೂನ ಅಡಿಯಲ್ಲಿ ನಾವು ಫೈಟ್ ಮಾಡಿದ್ರಿ, ಮತ್ತೆ ಕಾನೂನ ಮೊರೆ ಹೋಗ್ತೀರಿ. ಬೈರತಿ ಬಸವರಾಜ್ ಈಗಾಗಲೇ ಸರೆಂಡರ್ ಆಗಿದ್ದಾರೆ, ಅವರೇ ಬಂದು ಸರೆಂಡರ್ ಆಗಿದ್ದಾರೆ. ನಾನು ಕೂಡ ನಾಳೆ ಅವ್ರ ಮನೆಗೆ ಹೋಗಿ ಭೇಟಿ ಮಾಡೋನಿದ್ದೀನಿ. ನಾನು ಕೂಡ ನಾಳೆ ಅವ್ರ ಮನೆಗೆ ಹೋಗಿ ಭೇಟಿ ಮಾಡ್ತೀನಿ. ಇದು ರಾಜಕೀಯ ಪ್ರೇರಿತವಾಗಿ ಮಾಡಿರುವಂಥ ಒಂದು ಷಡ್ಯಂತ್ರ. ಅದರಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಅವರು ಅನುಭವಿಸ್ತಾರೆ. ಇದೇ ಯಾರ್ಯಾರು ಈ ಥರ ದ್ವೇಷದ ರಾಜಕಾರಣವನ್ನ ಮಾಡ್ತಾರೋ ಅದು ಪ್ರತಿಫಲ ಇದ್ದೇ ಇರುತ್ತೆ. ಅದರಿಂದ ಅವರು ಕಾನೂನಿಗೆ ಶರಣಾಗಿದ್ದಾರೆ. ಇನ್ನು ಕಾನೂನು ಏನು ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆಲ್ಲ ನಾವು ಬದ್ಧರಾಗಿರ್ತೀವಿ.
ಸರ್, ಈಗ ಚಿತ್ರದುರ್ಗದಲ್ಲಿ ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಚಿತ್ರದುರ್ಗ
ಕೇಂದ್ರ ಸರ್ಕಾರ ಐದು ಸಾವಿರ ಮುನ್ನೂರು ಕೋಟಿ ಘೋಷಣೆ ಮಾಡಿದೆ, ಇಲ್ಲಿವರೆಗೂ ಹಣ ಕೊಟ್ಟಿಲ್ಲ ಅಂತಕ್ಕಂಥ.
ನೋಡಿ, ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ ಅದೆಲ್ಲನೂ ಕೂಡ ನರೇಂದ್ರ ಮೋದಿ ನೇತೃತ್ವದಲ್ಲಿ ಮೊನ್ನೆನೂ ಕೂಡ ಬಡ್ಜೆಟಲ್ಲಿ ರೈತರಿಗೆ ಒಳ್ಳೇದಾಗುವಂಥ ಕೆಲಸವನ್ನು ಮಾಡಿದ್ದಾರೆ.
ಇಡೀ ಸಾ.
ಯಾರೋ ಕೆಲವರೆಲ್ಲರೂ ಕೂಡ ಕಮ್ಯುನಿಸ್ಟ್ ಪ್ರೇರಿತವಾಗಿ, ಕಾಂಗ್ರೆಸ್ ಪ್ರೇರಿತವಾಗಿ ಹೋರಾಟಗಳನ್ನು ಮಾಡಿದ್ರೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಕೇಂದ್ರ ಸರ್ಕಾರ ಆರು ಸಾವಿರ ಹಣ ಕೊಡ್ತಾ ಇದ್ದಾರಲ್ಲ ಪ್ರ ಪ್ರತಿ ರೈತರಿಗೂ. ಹಿಂದೆ ಇತ್ತ ಈ ಯೋಜನೆ? ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ರೈತರ ಮಕ್ಕಳಿಗೆಲ್ಲ ವಿದ್ಯಾನಿಧಿ ಅಂತ ಸ್ಟಾಪ್ ಮಾ ಕೊಟ್ಟಿದ್ರು, ಅದನ್ನ ಸ್ಟಾಪ್ ಮಾಡಿದ್ರು. ಅದನ್ನೇನ ಕೇಳ್ತಾ ಇದ್ದಾರೆ ಯಾರನ್ನ ರೈತರು? ಕೇಳ್ಬೇಕಲ್ಲ, ಅದನ್ನು ಕೇಳಿದ್ರಲ್ಲ. ಈಗ ರಸಗೊಬ್ಬರ ಎಲ್ಲ ಕಡೆ ಕಾಳೆ ಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ, ಎಲ್ಲ ಕಡೆ ಸೀಸ್ ಮಾಡ್ತಾ ಇದ್ದಾರೆ. ಕೋಟಿ ಕೋಟಿ ರಸಗೊಬ್ಬರಗಳನ್ನ ರಾಜ್ಯ ಸರ್ಕಾರನೇ ಕುಮ್ಮಕ್ನಿಂದ ಎಲ್ಲ ಕಡೆ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಹೋಗ್ತಾ ಇದೆ, ಒಂದು ಹೋಗ್ತಾ ಇದೆ.
ಸರ್, ಇಲ್ಲಿ ಒಂದೇನು ಗೊತ್ತಾ? ಅಲ್ಲ ಸರ್, ಇಲ್ಲಿ ನಾವು ಭದ್ರಾ ಯೋಜನೆ ಬಗ್ಗೆ ಮಾತಾಡ್ತೀವಿ.
ಅದರಿಂದ
ಇಡೀ ರಾಜ್ಯದಲ್ಲಿ
ರೈತರು ಹೇಳ್ತಾರೆ ಸರ್, ಭದ್ರಾ ಎಲ್ಲ ಕಡೆ ಯೋಜನೆಗಳ ಬಗ್ಗೆ ಮಾತಾಡಿದ್ರು.
ಮೇಲ್ದಂಡೆ ವಿಚಾರಕ್ಕೆ ಹಣ ಮೀಸಲಿಟ್ಟಿದ್ರು ಕೂಡ ಯಾಕೆ ಕೊಡ್ತಾ ಇಲ್ಲ ಅಂತ
ಆದ್ರೆ ಮಧ್ಯ ಕರ್ನಾಟಕದ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಯಾಕೆ ಇಷ್ಟು ತಾತ್ಸಾರ? ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅದು ಬಿಜೆ
ಎರಡೂ ಸರ್ಕಾರದ ಮಾಡ್ತಾ
ಎರಡೂ
ಬಿಜೆಪಿ
ಇಲ್ಲ.
ಸರ್ಕಾರದ ವಿರುದ್ಧನೇ ಮಾಡ್ತಿಲ್ಲ.
ನಾವು ನಾವು ವಿರೋಧ ಪಕ್ಷದಲ್ಲಿದ್ದೀರಿ, ರಾಜ್ಯ ಸರ್ಕಾರ ಸಭೆ ಕರೆದ್ರೆ ನಾವು ಹೋಗಕ್ ರೆಡಿ ಇದ್ದೀರಿ, ಮಾತಾಡಕ್ ರೆಡಿ ಇದ್ದೀರಿ.
ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು.
ರಾಜ್ಯ ಸರ್ಕಾರ ಇದುವರೆಗೂ ಒಂದು ವಿರೋಧ ಪಕ್ಷದವನ್ನ ಒಂದು ನದಿ ವಿಚಾರವಾಗಾಗ್ಲಿ, ಭಾಷೆ ವಿಚಾರವಾಗಾಗ್ಲಿ, ನೆಲದ ವಿಚಾರವಾಗಿ ತಲೆನೇ ಕೆಡಿಸ್ತಾ ಇಲ್ಲ. ಅವರು ಅಧಿಕಾರದ ಕಚ್ಚಾಟದಲ್ಲಿ ಇದ್ದಾರೆ.
ಅದೇ
ಅದನ್ನ ಮುಗಿಸಿ ಆಚೆ ಬರಲಿ, ನಾವಂತೂ ರೆಡಿ ಇದ್ದೇವೆ.
ಯಾಕೆ ಯಾಕೆ ಸಂಸದರು ಕೂಡ ಇದಕ್ಕೆ ಧ್ವನಿ ಎತ್ತಾ ಇಲ್ಲ ಅಂತ? ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಘೋಷಣೆ ಮಾಡಿದ್ದು ಕೇಂದ್ರ ಸರ್ಕಾರದಲ್ಲಿ ಆ ಟೈಮಲ್ಲೇ ಮಾಡಿದ್ದು.
ಅದು ದಾಖಲೆಗಳು ಕೊಡ್ಲಿ. ಕೇಂದ್ರ ಸರ್ಕಾರ ಘೋಷಣೆ ಬಡ್ಜೆಟ್ ಪ್ರಪೋಸಲ್ ಎಲ್ಲ ಹೇಳ್ತಾರೆ, ಅದು ಬಡ್ಜೆಟ್ ಅಲ್ಲಿ ಘೋಷಣೆ ಆಗಿರೋ
ಬಜೆಟ್ ಎಲ್ಲ ಘೋಷಣೆ ಮಾಡಿದ್ರು.
ನಿರ್ಮಲಾ
ಬರ್ಲಿ,
ಬಜೆಟ್ ಬಜೆಟ್ ಐದು ಸಾವಿರದ
ಸೀತಾರಾಮನ್ ಅವರೇ ಘೋಷಣೆ ಮಾಡಿದ್ದಾರೆ.
ಅದನ್ನ ಪಾರ್ಲಿಮೆಂಟ್ ಅಲ್ಲೇ ಹೇಳಿದಾರಲ್ಲ.
ಮುನ್ನೂರು ಕೋಟಿ.
ಈಗ ಪಾರ್ಲಿಮೆಂಟ್ ಕಾಂಗ್ರೆಸ್ ಎಂ ಪಿಗಳಿದಾರಲ್ಲ, ಒಂಬತ್ತು ಜನ ನವಗ್ರಹಗಳು, ಅವ್ರು ಯಾಕೆ ಕೇಳಲ್ಲ ಅಲ್ಲಿ? ಅವ್ರು ಕೇಳ್ಬೇಕಲ್ಲ, ಅವ್ರು ಫಸ್ಟ್ ಕೇಳಲಿ, ಆಮೇಲೆ ನಾವು ಅದಕ್ಕೆ ಮಾತಾಡ್ತೀರಿ. ನಾವು ಎಲ್ಲಿ ವೇದಿಕೆಯಲ್ಲಿ ಮಾತಾಡ್ಬೇಕೋ ನಾವು ಮಾತಾಡ್ತೀರಿ.
ಎಂ ಪಿಗಳೆಲ್ಲ ರಬ್ಬರ್ ಸ್ಟಾಂಪ್ ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ ಅವರು.
ಹಾ,
ಎಂ ಪಿಗಳು ಈಗ ಇರೋ ರಾಜ್ಯ ಸರ್ಕಾರದಲ್ಲಿರುವ
ಕಾಣೆ ಔಟ್ ಅವರೆಲ್ಲ ಕಾಂಗ್ರೆಸ್ ಒಂಬತ್ತು ಎಂ ಪಿಗಳು ಅವ್ರು ಕಾಣೆ ಆಗಿದಾರಲ್ಲ, ಅದಕ್ಕೆ ಅವ್ರ ಪಾರ್ಟಿದು ಹೇಳ್ರಿ.
ರಬ್ಬರ್ ಸ್ಟಾಂಪ್ಗಳಾಗಿದ್ದಾರೆ ಅಂತ.
ಅಲ್ಲ ಅಲ್ಲ ನಮ್ಮ ಪಾರ್ಟಿಗೆ ಹೇಳಕ್ ಮುಂಚೆ ಅವ್ರ ಪಾರ್ಟಿ ರಬ್ಬರ್ ಸ್ಟಾಂಪ್ ಕತೆ ಹೇಳಿ. ಅವ್ರ ಪಾರ್ಟಿಯವ್ರು ಒಂಬತ್ತು ಜನ ಏನ್ ಮಾಡಿದ್ದಾರೆ? ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆನೇ ಇದಾರಲ್ಲ ಅಪೋಸಿಷನ್ ಲೀಡ್ರು, ಏನ್ ಮಾಡಿದ್ದಾರೆ? ಒಂದ್ಸರಿ ಧ್ವನಿ ಎತ್ತಿದಾರ ಈ ವಿಚಾರವಾಗಿ, ಭದ್ರಾ ವಿಚಾರವಾಗಿ, ಆ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಈ ಆ ಕಮಿಷನ್ ವಿಚಾರವಾಗಿ ಏನನ್ನ ಬಾಯಿ ಎತ್ತಿದ್ದಾರ? ಏನು ಎತ್ತಿಲ್ಲ. ನಮಗ್ ಮಾತ್ರ ಬುದ್ಧಿವಾದ ಹೇಳ್ತಾರೆ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ಅವ್ರನ್ನ ಕೇಳಿ. ಅವ್ರ ಎಂ ಪಿಗಳು ಏನ್ ಮಾಡ್ತಾ ಇದಾರೆ, ಅವ್ರ ವಿರೋಧ ಪಕ್ಷದ ನಾಯಕರು ಏನ್ ಮಾಡ್ತಾರೆ? ಸೈಲೆಂಟು. ಅದು ಫಸ್ಟ್ ಸರ್ಕಾರ ಅವ್ರದ್ದು ತಾನೇ, ಧ್ವನಿ ಎತ್ತಲಿ, ಆಮೇಲೆ ನಾವು ತೀರ್ಮಾನ ಎಲ್ಲಿ ಯಾವ ವೇದಿಕೆಯಲ್ಲಿ ಮಾತಾಡ್ಬೇಕೋ ಮಾತಾಡ್ತೀರಿ. ಹಂಗಾರೆ.